ಮಂಡ್ಯ ವಿಶ್ವವಿದ್ಯಾನಿಲಯವನ್ನು ಮುಚ್ತೀವಿ, ಮೈಸೂರು ವಿಶ್ವವಿದ್ಯಾನಿಲಯಕ್ಕೆ ನಾವು ಟ್ರಾನ್ಸ್ಫರ್ ಕೊಡ್ತೀವಿ ಅಂತ ಇವತ್ತು ಉಪಮುಖ್ಯಮಂತ್ರಿಗಳು ಹೇಳಿಕೆ ಕೊಟ್ಟಿದ್ದಾರೆ. ಇವತ್ತು ಮಂಡ್ಯ ವಿಶ್ವವಿದ್ಯಾನಿಲಯ ಮಂಡ್ಯ ಜನ ಜನ ಜನಗಳು ಬಹುದಿನದ ಕನಸಾಗಿದೆ. ವಿಶ್ವವಿದ್ಯಾನಿಲಯ ನಮ್ಮ ಮಂಡ್ಯದಲ್ಲಿ ಸುಮಾರು ನಲವತ್ತು ಕಿಲೋಮೀಟ್ರುಗಳಿಂದ ನಮ್ಮ ರೈತರ ಮಕ್ಕಳು ಇಲ್ಲಿ ಬರ್ತಾ ಇದ್ದಾರೆ. ವಿಶ್ವವಿದ್ಯಾನಿಲಯ ಎರಡು ಸಾವಿರದ ಹತ್ತೊಂಬತ್ತರಲ್ಲಿ ಪ್ರಾರಂಭವಾಗಿದೆ. ಇಲ್ಲಿವರೆಗೂ ಪ್ರಾರಂಭ ಆದಾಗ ಎರಡು ಸಾವಿರ ಮಕ್ಕಳು ನಮ್ಮಲ್ಲಿ ಅಡ್ಮಿಷನ್ ಆದರು. ಇವತ್ತು ಕೇವಲ ಆರು ವರ್ಷದಲ್ಲಿ ನಾಲ್ಕೂವರೆ ಸಾವಿರ ಜನ ಮಕ್ಕಳು ಇವತ್ತು ಅಡ್ಮಿಷನ್ ಆಗಿದ್ದಾರೆ. ಇವತ್ತು ನೀವು ದಯಮಾಡಿ ಈ ಈ ವಿಶ್ವವಿದ್ಯಾನಿಲಯವನ್ನು ಉಳಿಸ್ಕೊಡಿ. ಯಾಕೆ ಹೇಳ್ತೀನಿ ಅಂದರೆ, ನಮ್ಮ ಮಂಡ್ಯ ಹಳ್ಳಿ ಮಕ್ಕಳು, ರೈತರ ಮಕ್ಕಳು ತುಂಬಾ ಹಳ್ಳಿಯಿಂದ ಮೂವತ್ತೈದು ಕಿಲೋಮೀಟ್ರು, ನಲವತ್ತು ಕಿಲೋಮೀಟ್ರು, ಮೂವತ್ತು ಕಿಲೋಮೀಟ್ರು, ಇಪ್ಪತ್ತೈದು ಕಿಲೋಮೀಟ್ರಿಂದ ಬರ್ತಾರೆ. ಈ ಕ್ಷಿ ಈ ಸಂಸ್ಥೆ ಉಳಿಲಿ. ನೀವು ಪ್ರೈವೇಟ್ ಇನ್ಸ್ಟಿಟ್ಯೂಷನ್ನು ಈಗ ನೀವು ಯೂನಿವರ್ಸಿಟಿಗಳು ಕೊಡ್ತಾ ಇಲ್ವಾ? ಕೊಟ್ಟಿಲ್ವಾ ಯೂನಿವರ್ಸಿಟಿಗಳ, ಪ್ರೈವೇಟ್ ಯೂನಿವರ್ಸಿಟಿಗಳ? ನಾನು ಹೆಸರು ಹೇಳಲ್ಲ ಯಾವ ಯೂನಿವರ್ಸಿಟಿಗಳು ಕೊಟ್ಟಿದ್ದೀರಿ ಅಂತ. ಈಗಾಗಲೇ ನಮಗೆ ಗೊತ್ತಿರೋಂಗೆ ಮೈಸೂರು, ಮಂಡ್ಯದಲ್ಲಿ ಎರಡು ಯೂನಿವರ್ಸಿಟಿ ಹೊಸದಾಗಿ ಪ್ರಾರಂಭ ಮಾಡ್ತಾಯಿದ್ದೀರಿ. ಬೇಕಾದ್ರೆ ಅವ ನೀವು ಸ್ಟೆಪ್ ತಗೊಂಡು ನಿಲ್ಲಿಸಿ. ಇದು ನಮ್ಮ ಯೂನಿವರ್ಸಿಟಿ ಭಾಗದಲ್ಲಿ ಕೆ ವಿ ಶಂಕರೇಗೌಡರು ತುಂಬಾ ಇದ ಶ್ರಮಪಟ್ಟು ಈ ಕಾಲೇಜು ಮತ್ತು ಯೂನಿವರ್ಸಿಟಿ ತರಬೇಕಾದ್ರೆ ತುಂಬಾ ಕಷ್ಟಪಟ್ಟು ತಂದಿದ್ದಾರೆ. ಇದು ಇಪ್ಪತ್ತೊಂಬತ್ತು ಎಕರೆಯಲ್ಲಿ ಯೂನಿವರ್ಸಿಟಿ ಇದೆ. ಅದಲ್ಲದೆ ಒಂದು ಎಕರೆಗೆ ಒಂದು ರೂಪಾಯಿನಂತೆ ಇದೇ ಮಂಡ್ಯದಲ್ಲಿ ತೂಬನ್ಕೆರೆಯಲ್ಲಿ ತೊಂಬತ್ತೊಂಬತ್ತು ಎಕರೆಗಳನ್ನು ಜಾಗಗಳ ಡೊನೇಟ್ ಮಾಡಿದ್ದಾರೆ ರೈತರು, ಒಂದು ರೂಪಾಯಿಗೆ ಒಂದು ಎಕರೆನ. ಮತ್ತು ಯೂನಿವರ್ಸಿಟಿ, ಮಂಡ್ಯ ಯೂನಿವರ್ಸಿಟಿ ಯಾವ್ದಾರು ನಿಮ್ಮ ಹತ್ರ ಫಂಡ್ ಕೇಳಿದಾರಾ? ಯಾವ್ದಾರ ಕೊಟ್ಟಿದ್ದೀರಾ ಫಂಡಾ? ಏನು ಕೇಳ್ತಾ ಇಲ್ಲ. ಒಳ್ಳೆ ಚೆನ್ನಾಗಿ ನಡ್ಕೋಗ್ತಾ ಇದೆ ಯೂನಿವರ್ಸಿಟಿ. ಇಂಥ ಯೂನಿವರ್ಸಿಟಿಯ ಮುತ್ತೀನಿ ಅಂದರೆ ಹಾಂ ಎಷ್ಟು ಸರಿ? ತುಂಬಾ ಇದು ನೀವು ಶೀಘ್ರದಲ್ಲಿ ಇದನ್ನು ಈಗ ಸ್ಟಾಪ್ ಮಾಡಿ, ನಮ್ಮ ಯೂನಿವರ್ಸಿಟಿ ಉಳ್ಕೊಳ್ಳಿ. ಅಲ್ಲಪ್ಪ, ನೀವು ಎಲ್ಲ ಒಂದು ಇದೇ ತಮಿಳ್ನಾಡಲ್ಲಿ ಒಂದೊಂದು ಜಿಲ್ಲೆಯಲ್ಲಿ ಒಂದೊಂದು ಯೂನಿವರ್ಸಿಟಿ ಐತೆ. ತಮಿಳ್ನಾಡಲ್ಲಿ ಇಲ್ವಾ? ಪ್ರತಿ ಜಿಲ್ಲೆಯಲ್ಲಿ ಐತೆ.
ಒಂಬತ್ತು ಯೂನಿವರ್ಸಿಟಿ ಮುಚ್ತೀನಿ ಅಂದರೆ ಹಾಂ ಇಲ್ಲಿರೋ ಮಕ್ಕಳು ಏನಾಗಬೇಕು? ಈಗ ಆಲೇ ಎರಡು ಕಾನ್ವೊಕೇಶನ್ ಕೊಟ್ಟಿದ್ದಾರೆ ಮಂಡ್ಯ ಯೂನಿವರ್ಸಿಟಿಲಿ, ಮತ್ತು ಎಮ್ ಬಿ ಎ ಹೊಸ ಕೋರ್ಸ್ ತಂದವ್ರೆ, ಎಮ್ ಸಿ ಎ ತಗೊಬಂದಿದ್ದಾರೆ. ದಯಮಾಡಿ ಇದನ್ನು ಮುಚ್ಚಬೇಡಿ. ಡಿ ಕೆ ಸಾಹೇಬ್ರೆ, ನೀವು ರಾಮನಗರದಲ್ಲಿ I I T ಬೇಕು ಅಂತೀರಿ, ಹಾಂ, ಮತ್ತು ಮೆಡಿಕಲ್ ಕಾಲೇಜು ರಾಜೀವ್ ಗಾಂಧಿ ಯೂನಿವರ್ಸಿಟಿ ಕಟ್ಟಿಸ್ತಾ ಇದ್ದೀರಾ, ಅಲ್ಲಿ ಇಂಜಿನಿಯರಿಂಗ್ ಕಾಲೇಜ್ ಬೇಕು ಅಂತೀರಿ. ನಮ್ಮ ನಮ್ಮಲ್ಲಿ ನಮ್ಮ ಬಡವ್ರ ಮಕ್ಕಳು ಓದ್ತಾವ್ರೆ, ನಮ್ಮ ಮಂಡ್ಯದ ನಮ್ಮ ಜಿಲ್ಲೆಯದು ಇರಲಿ ಸ್ವಾಮಿ, ದಯಮಾಡಿ ಉಳಿಸ್ಕೊಡಿ ಇದನ್ನು. ಇದು ಯಾವುದೇ ಪಕ್ಷ ಯಾವ ಪ ಯಾವ ಪಾರ್ಟಿನಾರ ಅಲ್ಲಿ ಎಲ್ಲ ಓದ್ತಾ ಇದ್ದಾರೆ ಮಕ್ಕಳುಗಳು. ನಾವೆಲ್ಲ ಮಕ್ಕಳಿಗೆ ಯಾವುದೇ ಪಾರ್ಟಿ, ಮೂರು ಪಾರ್ಟಿಯಿಂದುವೆ ನಮ್ಮೂರು ನಾಲ್ಕು ಪಾರ್ಟಿ ಇರಲಿ, ಎಲ್ಲ ನಾವು ಅವ್ರಿಗೆ ಓದೋರಿಗೆ ನಾವು ಎಂಕರೇಜ್ ಕೊಡೋಣ. ದಯಮಾಡಿ ಉದ್ಯೋಗ ತರಬೇತಿ ಸ್ಥಾಪನೆ ಮಾಡಿದ್ದೀವಿ, ಇಂಟರ್ನ್ಯಾಷನಲ್ ಸೆಂಟರ್ಸ್ ಇದೆ, ವಿದೇಶಿ ವಿದ್ಯಾರ್ಥಿಗಳು ಓದ್ತಾ ಇದ್ದಾರೆ. ಸುಧಾಕರ್ ಸಾಹೇಬ್ರೆ, ದಯಮಾಡಿ ನೀವು ಶಿಕ್ಷಣ ಸಚಿವರಿದ್ದೀರಿ, ದಯಮಾಡಿ ಉಳಿಸ್ಕೊಡಿ ಇದನ್ನ ನಮ್ಮ ಯೂನಿವರ್ಸಿಟಿಗೆ, ಉಳ್ಕೊಳ್ಳಿ ಇದನ್ನು. ನೀವು ಈ ಯೂನಿವರ್ಸಿಟಿ ನೀವೇನಾರ ಮುತ್ತೀನಿ ಅಂತ ಹೋದರೆ ನಾವು ಉಗ್ರ ಹೋರಾಟ ಮಾಡ್ತೀವಿ, ಸ್ಟ್ರೈಕ್ ಮಾಡ್ತೀವಿ. ನೆಕ್ಸ್ಟು ಮಂಡ್ಯದಲ್ಲಿ ಡಿ ಸಿ ಆಫೀಸಲ್ಲಿ ಸ್ಟ್ರೈಕ್ ಹಮ್ಮಿಕೊಡ್ತೀವಿ, ಇಲ್ಲಿಂದ ವಿಧಾನಸೌಧದ ತನಕ ಚಲೋ ಮಾಡ್ತೀವಿ ಸ್ಟ್ರೈಕು. ನಮ್ಮ ಯೂನಿವರ್ಸಿಟಿ ಯಾವ ಕಾರಣಕ್ಕೂ ಮುಚ್ಚೋಕ್ಕೆ ನಾವು ಅವಕಾಶ ಮಾಡಿಕೊಡಲ್ಲ. ದಯಮಾಡಿ ನಮಗೆ ಯೂನಿವರ್ಸಿಟಿ ಬೇಕೇ ಬೇಕು ಅಂತ ನಿಮ್ಮಲ್ಲಿ ಮನವಿ ಮಾಡಿ ಕೇಳ್ಕೊತೀನಿ. ರೈತಾಪಿ ವರ್ಗದ್ದು ಇದು ಯೂನಿವರ್ಸಿಟಿ, ದಯಮಾಡಿ ಉಳಿಸ್ಕೊಡಿ ಅಂತ ಕೇಳ್ತಾ ಇದ್ದೀನಿ, ದಯಮಾಡಿ ಪ್ಲೀಸ್. ಆ ವಿಶ್ವವಿದ್ಯಾನಿಲಯ ಖೋಖೋ ಅಂತಾರಾಷ್ಟ್ರೀಯಕ್ಕೆ ಹೋಗಿದ್ದಾರೆ ನಮ್ಮ ಮಕ್ಕಳು ಇಲ್ಲೋದಿ ಅಂತ ಯೂನಿವರ್ಸಿಟಿ ಮುಚ್ಚಿಬಿಡ್ತೀನಿ ಅಂದರೆ ಏನು ಸ್ವಾಮಿ ನೀವು? ಎರಡು ಎಮ್ ಒ ಯು ಆಗೈತೆ, ಎರಡು ಯೂನಿವರ್ಸಿಟಿ, ದೀಪಾಲ್ ಇಂಟರ್ನ್ಯಾಷನಲಿಂದ ಒಂದು ಎಮ್ ಒ ಯು ಆಗೈತೆ, ಕಲ್ಕತ್ತಾ ಯೂನಿವರ್ಸಿಟಿಯಿಂದ ಎಮ್ ಒ ಯು ಆಗೈತೆ. ದಯಮಾಡಿ ಉಳಿಸ್ಕೊಡಿ ಸ್ವಾಮಿ. ವಿ ಸಿನುವೆ ಪೂರ್ಣಾವಧಿ ಆಗಿದೆ, ಎರಡನೇ ವಿ ಸಿಗಳು ಅಪಾಯಿಂಟ್ ಆಗಿದ್ದಾರೆ. ಈಗ ಇಂಥ ಯೂನಿವರ್ಸಿಟಿ ಮುಚ್ಚಿಬಿಡ್ತೀನಿ ಅಂದರೆ ಹಾಂ ಇನ್ಯಾವ ಯೂನಿವರ್ಸಿಟಿ ತೆಗಿತೀರಾ? ದಯಮಾಡಿ ಉಳಿಸ್ಕೊಡಿ, ದಯಮಾಡಿ ಕೇಳ್ಕೊಳ್ತಾ ಇದ್ದೀನಿ.
ಸ್ವರ್ಣ ಇದು ಬಾಂಧವ್ಯಗಳ ಬೆಸುಗೆ.